ಅಮೆರಿಕದ ಮುಂದಿನ ಅಧ್ಯಕ್ಷ donald trump. ರಿಪಬ್ಲಿಕನ್ ಪಾರ್ಟಿಯಿಂದ ಗೆದ್ದಿರೋ donald trump ಮುಂದಿನ ತಿಂಗಳು ಜನವರಿ ಇಪ್ಪತ್ತರಂದು ಅಮೆರಿಕ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಲಿದ್ದಾರೆ. ಆದರೆ ಇದೇ ಅವಧಿಯಲ್ಲಿ ಅವರ ಸರ್ಕಾರದ ಯಾವೆಲ್ಲ ಇಲಾಖೆಗಳಿಗೆ ಯಾರೆಲ್ಲರ ನೇಮಕ ಆಗಬೇಕು, ಅವರನ್ನ ಈಗಲೇ trump ನೇಮಕ ಮಾಡ್ಕೋತಿದ್ದಾರೆ. trump ಸರ್ಕಾರದಲ್ಲಿ ಈ ಬಾರಿ ಭಾರತೀಯ ಮೂಲದವರೇ ಹೆಚ್ಚು ಇರ್ತಾರೆ ಅನ್ನೋದು ಹೆಮ್ಮೆಯ ವಿಚಾರ. ಆದರೆ ಈ ಬಾರಿ trump ಸರ್ಕಾರದಲ್ಲಿ ಹೆಚ್ಚು ಸೌಂಡ್ ಮಾಡ್ತಿರೋರು ಎಲಾನ್ ಮಸ್ಕ್. ಸ್ಪೇಸ್ ಎಕ್ಸ್ ಸಂಸ್ಥಾಪಕ, ಟೆಸ್ಲಾ ಕಾರುಗಳ ಕಂಪನಿಯ ಮಾಲೀಕ ಎಲಾನ್ ಮಸ್ಕ್ ಕೂಡ trump ಸರ್ಕಾರ ಸೇರ್ತಿದ್ದಾರೆ. donald trump ಆಪ್ತರಾಗಿರೋ ಎಲಾನ್ ಮಸ್ಕ್ ಮುಂದಿನ ದಿನಗಳಲ್ಲಿ ಅಮೆರಿಕದ ಅಧ್ಯಕ್ಷರಾಗ್ತಾರಾ, trump ಉತ್ತರಾಧಿಕಾರಿಯಾಗಿ ಆಗ್ತಾರಾ ಅನ್ನೋ ಪ್ರಶ್ನೆ ಈಗಲೇ ಶುರುವಾಗಿದೆ. donald trump ಬಳಿಕ ಅಮೆರಿಕದ ಅಧ್ಯಕ್ಷರಾಗೋದು ಎಲಾನ್ ಮಸ್ಕ್. ಆ ಬಗ್ಗೆ ಸ್ವತಃ donald trump ಅವರೇ ಶಾಕಿಂಗ್ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಎಲಾನ್ ಮಸ್ಕ್ ಭವಿಷ್ಯದ ಕುರಿತು ಇಂದಿನ ವಿಡಿಯೋದಲ್ಲಿ ವಿವರಿಸ್ತೀವಿ ನೋಡಿ. ಸ್ಪೇಸ್ ಎಕ್ಸ್, ಟೆಸ್ಲಾ ಮತ್ತು ಸಾಮಾಜಿಕ ಜಾಲತಾಣವಾದ ಎಕ್ಸ್ನ ಮುಖ್ಯಸ್ಥ ಎಲಾನ್ ಮಸ್ಕ್ ಹಾಗೆ ಅಮೆರಿಕದ ನೂತನ ಅಧ್ಯಕ್ಷ donald trump ನಡುವಣ ಗಟ್ಟಿ ಸಂಬಂಧ ಇಡೀ ಜಗತ್ತಿಗೆ ಗೊತ್ತಿದೆ. ಅಧ್ಯಕ್ಷೀಯ ಚುನಾವಣಾ ಸಂದರ್ಭದಲ್ಲಿ ಎಲಾನ್ ಮಸ್ಕ್ ಅವರು trump ಪರ ಪ್ರಚಾರ ಸಭೆಗಳಲ್ಲಿ ಬಹಿರಂಗವಾಗಿಯೇ ಕಾಣಿಸಿಕೊಂಡಿದ್ರು. trump ಪರ ಪ್ರಚಾರಕ್ಕೂ ಮಸ್ಕ್ ಭಾರಿ ಹಣ ಸುರಿದಿದ್ರು. trump ಎಲ್ಲಿ ಹೋದ್ರೂ ಅಲ್ಲಿ ಎಲಾನ್ ಮಸ್ಕ್ ಇರುತ್ತಾ ಇದ್ದಿದ್ದು ಅವರಿಬ್ಬರ ಗಾಢ ಸ್ನೇಹ ಎಂತಹದ್ದು ಅನ್ನೋದನ್ನ ತೋರಿಸ್ತಿತ್ತು. ಅದೇ ರೀತಿ ಮಸ್ಕ್ ಕುರಿತು trump ಕೂಡ ಸಕಾರಾತ್ಮಕ ನಿಲುವನ್ನ ಹೊಂದಿದ್ದಾರೆ. ತಮ್ಮ ಆಡಳಿತದಲ್ಲಿ ಮಸ್ಕ್ ಪ್ರಭಾವ ಇರಲಿದೆ ಎಂಬ ಸಂದೇಶವನ್ನ ಪರೋಕ್ಷವಾಗಿಯೇ ರವಾನಿಸಿದ್ದಾರೆ. ತಮ್ಮ ಸರ್ಕಾರದಲ್ಲಿ ಎಲಾನ್ ಮಸ್ಕ್ಗೆ ಕಾರ್ಯದಕ್ಷತಾ ವಿಭಾಗದ ಉಸ್ತುವಾರಿಯನ್ನಾಗಿ ನೇಮಿಸಿದ್ದಾರೆ. ಅಮೆರಿಕದ ಡಾಜ್ ಉಸ್ತುವಾರಿಯಾಗಿ ಎಲಾನ್ ಮಸ್ಕ್ ಇನ್ಮುಂದೆ ಅಧಿಕಾರ ವಹಿಸಿಕೊಳ್ತಾರೆ. ಇದರ ಜೊತೆಗೆ space X co founder Jared Isaacman ಕೂಡ ಇದರ ಜೊತೆಗೆ space X co founder Jared Isaacman ಕೂಡ ನಾಸಾದ ಮುಂದಿನ ಮುಖ್ಯಸ್ಥರಾಗ್ತಿದ್ದಾರೆ. trump ಮತ್ತು ಎಲಾನ್ ಮಸ್ಕ್ ಅವರ ದೋಸ್ತಿ ಈಗ ಅಮೆರಿಕದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣ ಆಗಿದೆ. ಎಲಾನ್ ಮಸ್ಕ್ ಮುಂದೊಂದು ದಿನ ಅಮೆರಿಕದ ಅಧ್ಯಕ್ಷರಾಗುವರೇ ಎಂಬ ಪ್ರಶ್ನೆಯನ್ನ ಎದುರುಕಟ್ಟಿದೆ. trump ಮತ್ತು ಮಸ್ಕ್ ನಡುವಿನ ಗಟ್ಟಿ ಸ್ನೇಹ ಸಂಬಂಧ ಕೇವಲ ಡೆಮೊಕ್ರೆಟಿಕ್ ನಾಯಕರಿಗೆ ಮಾತ್ರವಲ್ಲ, ಬದಲಿಗೆ ರಿಪಬ್ಲಿಕನ್ ನಾಯಕರಲ್ಲೂ ಆತಂಕ ಮೂಡಿಸ್ತಿದೆ. trump ಭವಿಷ್ಯದಲ್ಲಿ ಮಸ್ಕ್ ಅವರನ್ನ ತಮ್ಮ ಉತ್ತರಾಧಿಕಾರಿ ಅಂತ ಘೋಷಿಸ್ತಾರೋ ಎಂಬ ಆತಂಕ ಇದೀಗ ಕೆಲವರಲ್ಲಿ ಮನೆ ಮಾಡಿದೆ. ಆದರೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಿರುವ donald trump, ಮಸ್ಕ್ ಅಮೆರಿಕದ ಅಧ್ಯಕ್ಷರಾಗೋಕೆ ಸಾಧ್ಯವಿಲ್ಲ ಅಂದಿದ್ದಾರೆ. ಮಸ್ಕ್ ಅಮೆರಿಕ ಅಧ್ಯಕ್ಷರಾಗೋಕೆ ಯಾಕೆ ಸಾಧ್ಯವಿಲ್ಲ ಅನ್ನೋದನ್ನ ಕೂಡ trump ಹೇಳಿದ್ದಾರೆ.
ಅಮೆರಿಕದ ಆರಿಜೋನಾದ ಫಿನಿಕ್ಸ್ನಲ್ಲಿ ರಿಪಬ್ಲಿಕನ್ ಪಕ್ಷದ ಸಮ್ಮೇಳನ ನಡೆಯಿತು. ಈ ಸಭೆಯಲ್ಲಿ ಟ್ರಂಪ್ಗೆ ಪ್ರಶ್ನೆಯೊಂದು ತೂರಿ ಬಂತು. ನಿಮ್ಮ ಬಳಿಕ ಮಸ್ಕ್ ಅವರು ಅಮೆರಿಕದ ಅಧ್ಯಕ್ಷರಾಗ್ತಾರಾ ಅಂತ ಪ್ರಶ್ನಿಸಲಾಯಿತು. ಆದರೆ ಇದಕ್ಕೆ ಉತ್ತರಿಸಿದ trump ಅಮೆರಿಕದ ಸಂವಿಧಾನ ಪಾಠ ಮಾಡಿದ್ದಾರೆ. ಅಮೆರಿಕದ ಸಂವಿಧಾನದ ಪ್ರಕಾರ ಎಲಾನ್ ಮಸ್ಕ್ ಈ ಜನ್ಮದಲ್ಲೇ ಅಮೆರಿಕದ ಅಧ್ಯಕ್ಷರಾಗೋಕೆ ಆಗಲ್ಲ. ಅಮೆರಿಕದ ಸಂವಿಧಾನದ ಪ್ರಕಾರ ಕೇವಲ ಅಮೆರಿಕದಲ್ಲಿ ಹುಟ್ಟಿದ ಪ್ರಜೆ ಮಾತ್ರ ಆ ದೇಶದ ಅಧ್ಯಕ್ಷರಾಗಬಹುದು. ಆದರೆ ಎಲಾನ್ ಮಸ್ಕ್ ಅಮೆರಿಕದಲ್ಲಿ ಹುಟ್ಟೇ ಇಲ್ಲ. ಮಸ್ಕ್ ಈಗ ಅಮೆರಿಕದ ಪೌರತ್ವ ಪಡೆದಿದ್ದಾರೆ. ಆದರೆ ಹುಟ್ಟಿನಿಂದ ಅವರು ಅಮೆರಿಕದ ಪ್ರಜೆ ಅಲ್ವೇ ಅಲ್ಲ. ಎಲಾನ್ ಮಸ್ಕ್ ಹುಟ್ಟಿದ್ದು ದಕ್ಷಿಣ ಆಫ್ರಿಕಾ ದೇಶದಲ್ಲಿ. ದಕ್ಷಿಣ ಆಫ್ರಿಕಾದ ಪ್ರಿಟೋರಿಯಾ ಎಂಬ ನಗರದಲ್ಲಿ ಎಲಾನ್ ಮಸ್ಕ್ ಹುಟ್ಟಿದ್ದು. ಆದರೆ ಅವರು ಅಮೆರಿಕದ ಪೌರತ್ವ ಪಡೆದುಕೊಂಡಿದ್ದು ಕೇವಲ ಎರಡ್ ಸಾವಿರದ ಎರಡರಲ್ಲಿ ಮಾತ್ರ. ಕೆನಡಾ ದೇಶದ ಪೌರತ್ವವನ್ನ ಎಲಾನ್ ಮಸ್ಕ್ ಪಡ್ಕೊಂಡಿದ್ದಾರೆ. ಮಸ್ಕ್ ದಕ್ಷಿಣ ಆಫ್ರಿಕಾದಲ್ಲಿ ಹುಟ್ಟಿದ ಕಾರಣಕ್ಕೆ ಅವರು ಸಂವಿಧಾನದ ಪ್ರಕಾರ ಅಮೆರಿಕದ ಅಧ್ಯಕ್ಷ ಆಗೋಕೆ ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ಒಂದ್ ವೇಳೆ trump ಏನಾದರೂ ಸಂವಿಧಾನಕ್ಕೆ ತಿದ್ದುಪಡಿ ತಂದ್ರಷ್ಟೇ ಇದು ಸಾಧ್ಯ ಆಗಬಹುದು. ಸದ್ಯಕ್ಕೆ trump ಕೂಡ ಮಸ್ಕ್ ಯಾವತ್ತೂ ಅಮೆರಿಕದ ಅಧ್ಯಕ್ಷರಾಗಲ್ಲ ಅಂತಲೇ ಸ್ಪಷ್ಟನೆ ನೀಡ್ತಾರೆ. ಒಂದ್ ಕಡೆ ಎಲಾನ್ ಮಸ್ಕ್ ಅಧ್ಯಕ್ಷನಾಗೋದಿರಲಿ, ಅವರನ್ನ ಕಂಡ್ರೆ ವಿಪಕ್ಷ ಡೆಮೊಕ್ರೆಟಿಗೂ ಸಿಟ್ಟು ಬರ್ತಿದೆ. ಟ್ರಂಪ್ರ ಬಲಗೈಯಂತೆ ಮಸ್ಕ್ ಕಾರ್ಯನಿರ್ವಹಿಸ್ತಿರೋದು ಪ್ರತಿಪಕ್ಷ ಡೆಮೊಕ್ರೆಟಿಕ್ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿದೆ. ಚುನಾಯಿತನಾಗದ ನಾಗರಿಕ ಇಷ್ಟು ಅಧಿಕಾರವನ್ನ ಚಲಾಯಿಸಬಹುದಾ ಅನ್ನೋ ಪ್ರಶ್ನೆಗಳನ್ನ ಎತ್ತಲಾಗ್ತಿದೆ. ಇನ್ನೊಂದ್ ಕಡೆ trump ಮತ್ತು ಮಸ್ಕ್ ನಡುವಿನ ಸ್ನೇಹ ಸಂಬಂಧದ ಕುರಿತು ರಿಪಬ್ಲಿಕನ್ ಪಕ್ಷದ ನಾಯಕರಲ್ಲೂ ಆತಂಕವಿದೆ. trump ಇನ್ನೂ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿಲ್ಲ. ಆದರೆ ಮಸ್ಕ್ ಈಗಾಗಲೇ ಆಡಳಿತದ ವಿಷಯಗಳಲ್ಲಿ ಮೂಗು ತೂರಿಸೋಕೆ ಆರಂಭಿಸಿರೋದು ಕೆಲವು ರಿಪಬ್ಲಿಕನ್ನರಿಗೂ ಅಸಮಾಧಾನ ತರಿಸಿದೆ. ಪ್ರಮುಖವಾಗಿ ಸರ್ಕಾರಿ ನಿಧಿಯ ಪ್ರಸ್ತಾವನೆಯನ್ನ ವಿರೋಧಿಸಿರುವ ಎಲಾನ್ ಮಸ್ಕ್ ಈ ಕುರಿತು ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಮಾಡಿರುವ ಟ್ವೀಟ್ ಭಾರೀ ಚರ್ಚೆಗೆ ಕಾರಣವಾಗಿದೆ. ಜನಪ್ರತಿನಿಧಿ ಅಲ್ಲದ ಎಲಾನ್ ಮಸ್ಕ್ ಈ ರೀತಿ ಆಡಳಿತದ ವಿಷಯದಲ್ಲಿ ಮೂಗು ತೂರಿಸ್ತಿರೋದು ಒಪ್ಪೋಕೆ ಸಾಧ್ಯವಿಲ್ಲ ಅಂತ ಕೆಲವು ಅಪಸ್ವರ ಎತ್ತಿದ್ದಾರೆ. ಇನ್ನೊಂದ್ ಕಡೆ ಎಲಾನ್ ಮಸ್ಕ್ ಶ್ರೀಮಂತನಾಗ್ತಾನೆ ಹೋಗಿದ್ದಾರೆ. ಇಡೀ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂದ್ರೆ ಅದು ಎಲಾನ್ ಮಸ್ಕ್. ಮಸ್ಕ್ ಅವರ ನಿವ್ವಳ ಮೌಲ್ಯವು ನಾಲ್ನೂರು ಬಿಲಿಯನ್ ಡಾಲರ್ ಅಂದ್ರೆ ನಲವತ್ತು ಸಾವಿರ ಕೋಟಿ ಡಾಲರ್ಗೆ ಮುಟ್ಟಿದೆ. ಇಷ್ಟು ಆಸ್ತಿ ಹೊಂದಿದ್ದ ಪ್ರಪಂಚದ ಮೊದಲನೇ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಮಸ್ಕ್ ಪಾತ್ರರಾಗಿದ್ದಾರೆ.
ಮಸ್ಕ್ನ ರಾಕೆಟ್ ಕಂಪನಿ ಸ್ಪೇಸ್ ಎಕ್ಸ್ನ ಒಪ್ಪಂದದಿಂದಾಗಿ ಅವರ ಸಂಪತ್ತು ಸುಮಾರು ಇಪ್ಪತ್ತು ಬಿಲಿಯನ್ ಡಾಲರ್ ಜಂಪ್ ಆಗಿದೆ. ಆ ಮೂಲಕ ರಾಕೆಟ್ ಕಂಪನಿ ಸ್ಪೇಸ್ ಎಕ್ಸ್ ಮೌಲ್ಯ ಸುಮಾರು ಮುನ್ನೂರ ಐವತ್ತು ಶತಕೋಟಿ ಡಾಲರ್ಗೆ ಹೆಚ್ಚಿದೆ ಅಂತ ಬ್ಲೂಮ್ಬರ್ಗ್ ವರದಿ ಮಾಡಿದೆ. donald trump ಅವರ ಬೆಂಬಲದಿಂದಲೇ ಮಸ್ಕ್ ಬಿಸ್ನೆಸ್ ಇನ್ನಷ್ಟು ಹೆಚ್ಚಾಗಿದೆ. ಅಲ್ಲದೆ ಕೋಟಿ ಕೋಟಿ ಡಾಲರ್ ಹೆಚ್ಚಾಗ್ತಾನೇ ಇದೆ. trump ಸರ್ಕಾರದಲ್ಲಿ ಮಸ್ಕ್ ಹಾಗೂ Vivek Ramaswamy department of government efficiency ಅನ್ನ ನೋಡ್ಕೊಳ್ತಾರೆ. ಇನ್ಮುಂದೆ ಈ ಹೊಸ ಅಧಿಕಾರ ಮಸ್ಕ್ರನ್ನ ಇನ್ನಷ್ಟು ಶ್ರೀಮಂತನನ್ನಾಗಿಸೋದು ಪಕ್ಕಾ. trump ವಿರೋಧಿಗಳು ಈಗ ಎಲಾನ್ ಮಸ್ಕ್ ಅವರನ್ನ ವಿರೋಧಿಸ್ತಿದ್ದಾರೆ. trump ಸರ್ಕಾರ ಮಸ್ಕ್ ಬಿಸ್ನೆಸ್ಗೆ ಹೆಚ್ಚಿನ ಲಾಭ ಮಾಡಿಕೊಡುತ್ತೆ ಅನ್ನೋ ಆರೋಪಗಳು ಕೇಳಿಬರ್ತಿವೆ. ಆದ್ರೆ ಇದೇ ಹೊತ್ತಲ್ಲಿ ಎಲಾನ್ ಮಸ್ಕ್ ಮಾತ್ರ ಅಮೆರಿಕದ ಅಧ್ಯಕ್ಷನಾಗೋಕೆ ಸಾಧ್ಯವಿಲ್ಲ ಅಂತ ಸ್ವತಃ trump ಅವರೇ ಹೇಳಿ ಈ ಒಂದು ಚರ್ಚೆಯನ್ನ ಮುಗಿಸಿದ್ದಾರೆ.